ಮೇರಾ ಸಪನ ಕಿರಾಣಿ ಕಬ್ಬು ಹಾಯಾಗಿತ್ತು. ಏ ಬುಲ್ಬುಲ್, ಇಲ್ಲೇ ಒಂಟಿ ನಾನ್ ನೋಡಿಲ್ಲಿ ನಿಮ್ಮ ಹುಡ್ಗ ಬಂದೀನಿ.
ಇವನು ಯಾವನಪ್ಪ? ನಮ್ಮ ಮಾವ ಗೌಡನ ಮಗ ಬಂದವನೇನ? ಯಾವನಪ್ಪ ಇವನು? ಯಾರ್ದೋ ವಾಯ್ಸ್ ಕೇಳ್ದಂಗೈತಲ್ಲ ಇದು. ಯಾವನಪ್ಪ ಬಂದವನೇ ಹಿಂದಿಂದೆ? ಅಯ್ಯೋ ಭಗವಂತ, ನಿನ್ ಮಕ ನಾಯಿ ತಿನ್ನ, ನಿನ್ಗೇನು ಬಂದೈತಿಯಾ? ರೋಡಕ್ ಹೋಗ್ಬೇಕಾರೆ ಹಿಂಗ್ ರೇಗಿಸ್ತೀಯಲ್ಲ. ನಮ್ಮ ಅಪ್ಪನ ಹೇಳಿನಿ ಅಂದ್ರೆ ಏನಿಲ್ಲ, ನಾನು ಯಾವನ್ ಬಂದಪ್ಪ ಅನ್ಕೊಂಡ್ಬಿಟ್ಟೆ. ಹ್ಞೂ, ಭಯ ಆಗಕ್ಕಿಲ್ಲ ಏನು? ಒಬ್ಬಕಿನ ಹೋಗ್ಬೇಕಾರೆ ಎದುರಿಸಿದ್ರೆ ಏನಿಲ್ಲ ನೋಡು, ಪರಿಣಾಮ ಎಟ್ಕಿರಕ್ಕಿಲ್ಲ.
ನಾನು ನಿನ್ನನ್ನು ಮದುವೆ ಆಗೋನು ಮುಂದಕ್ಕ. ಹ್ಞೂ, ನಿಮ್ಮಪ್ಪನೇ ಹೇಳಾನ ಇಬ್ರು ಮದುವೆ ಆರಿ ಅಂತೇಳಿ. ಅದಕ್ಕೆ ಇಬ್ರು ಹೆಂಡ್ತಿರ್ ಜೋಕುಮಾರ.
ಏನು, ನೀನ್ ನನ್ನ ಮದುವೆ ಆಗೋಣ? ಅಯ್ಯೋ ಹುಚ್ಚ ಮಗನ, ಅವತ್ತಿನ ನಮ್ಮ ಅಪ್ಪ ಸುಮ್ಮನೆ ಅಂದವ್ನೆ, ನಾನ್ ನಿನ್ನ ಮದುವೆ ಆಗ್ಬೇಕಾ? ಏನ್ ಅನ್ಕೊಂಡಿ ನನ್ನ ನೀನು? ನಮ್ಮ ಅಕ್ಕ ಸಿಕ್ಕಿರೋದೇ ಹೆಚ್ಚು ನಿನ್ಗ, ಇನ್ನು ನಾನ್ ಬೇಕೇನು ನಿನ್ಗ?
ನಿಮ್ಮಪ್ಪ ಸುಮ್ಮ ಅಂದಿಲ್ಲ, ನಮ್ಮವ್ವ ನೋಡ್ಕೊಂಬಂದ ಹೇಳಿರೋದು. ನಮ್ಮವ್ವ ಹೇಳವಳ, ಹ್ಞೂ ಯಾವತ್ತಿದ್ರು ಆಕಿನ್ ನಿನ್ನಾಕಿನೇ, ದೊಡ್ಡವಳು ಚಿಕ್ಕವಳು ಇಬ್ರು ಮದುವೆ ಮಾಡ್ತೀನಿ ಅಂತಂದಾಳ. ಹ್ಞೂ, ನನ್ಗೆ ನೀನು ಬೇಕು, ನಿಮ್ಮ ಅಕ್ಕನೂ ಬೇಕು, ಇಬ್ರು ಮದುವೆ ಆಗ್ಬೇಕಷ್ಟೇ. ಅತ್ತೆ ಮಗಳೇ, ಪಿಕ್ಚರ್ಗೆ ಹೋಗ್ಮ ಬಮ್ಮಿ, ನಿಂಗೂ ಒಂದು ಟಿಕೆಟ್ ತಂದೀನಿ ಬಮ್ಮಿ.
ಓದ್ಯ ಪಿಶಾಚಿಗಳಂದ್ರೆ ಬಂದ್ಯ ಗವಾಕ್ಷಿಗಳ ಅಂತ ಅತ್ತಗೋಬ ಇತ್ತಗೋಬ ಏನ್ ನನ್ನ ನಾಟಕ ಮಾಡ್ತೀರೇನ? ನಾನು ಈ ಊರಾಕ ಮದುವೆನೇ ಆಗಕ್ಕಿಲ್ಲ, ನಾನು ದೂರ ದೂರಕ್ಕೆ ಹಾಕ್ತೀನಿ. ನಮ್ಮ ಅಪ್ಪ ನಮ್ಮ ಅವ್ವ ನೋಡ್ಬೇಕಂದ್ರೆ ವರ್ಷಕ್ಕೆ ಒಂದಾಕಿತ ಬರ್ಬೇಕು. ನಮ್ಮ ಅವ್ವ ಇಲ್ಲ ಬಿಡು. ನಮ್ಮ ಅಪ್ಪನ ನಮ್ಮ ಅಣ್ಣ ನಮ್ಮ ಅತ್ತಿಗೆ ನಾನು ಯಾರನ್ನಾರು ನೋಡ್ಬೇಕಂದ್ರೆ ವರ್ಷಕ್ಕೆ ಒಂದಾಕಿತ ಬರ್ಬೇಕು ನಾನು. ಅಷ್ಟು ದೂರಕ್ಕೆ ಮದುವೆ ಆಯ್ತೀನಿ ಲೇ.
ಹೌದೇ, ಚಂದ್ರಲೋಕದಲ್ಲಿ ಸೈಟು ರಿಸರ್ವೇಷನ್ ಮಾಡಕತ್ತಾರಂತೆ. ಚಂದ್ರಲೋಕದಲ್ಲಿ, ಮಂಗಳ ಗ್ರಹದಲ್ಲಿ ಹೋಗಿ ರಿಸರ್ವೇಷನ್ ಮಾಡ್ಕೊಂಬಿಡು, ಹೋಗಿ ಆರಾಮಾಗಿ ಇದ್ಬಿಡುವಂತೆ. ವರ್ಷಕ್ಕೇನು ನೀನು ಅಲ್ಲಿ ಬಿಟ್ಟು ವರ್ಷಕ್ಕೆ ಒಂದು ವರ್ಷ ಆಗುತ್ತೆ ನೀನು ಇಲ್ಲಿ ಬರೋಷ್ಟ್ರೊಳಗೆ. ಇಲ್ಲ ಅಂದ್ರೆ ಒಂದು 6 ತಿಂಗಳು ತಗೊಳುತ್ತೆ ಅನ್ಕೊಂಡಿನಿ, ಇಲ್ಲ ಒಂದು 2-3 ತಿಂಗಳು ತಗೊಳುತ್ತೆ.
ನೋಡ ಚಿಕ್ಕಣ, ಸುಮ್ಮನೆ ನನ್ನ ಕಾಲು ಎಳಿತಿದ್ದಿ ಬೇಡ ನೋಡು. ನಾನು ಮೊದ್ಲಾರ ಹಂಗಾಗಿವ್ನಿ, ಇಬ್ರಿಗೂ ಕಾಲ್ ಮರಿ ತಕೊಂಡ್ ಇಳಿಯಾಕಿವ್ನಿ ಅಂದ್ರೆ ಓಡ್ಬಿಡ್ಬೇಕು ನೀವಿಬ್ರು. ಸುಮ್ಕ ಹೋಗ್ತಿರ್ಬೇಕು. ಆತಂಗಾದ್ರೂ ಅಷ್ಟೇ, ನಿನ್ಗಾದ್ರೂ ಅಷ್ಟೇ. ನಾನು ಯಾವ ಊರಾಕಾರ ಹೋಯ್ತೀನಿ, ಚಂದ್ರಲೋಕದಲ್ಲಿ ಆರೋ ಹೋಯ್ತೀನಿ, ಸೂರ್ಯನ ತಕಾರು ಹೋಗಿ ಮದುವೆ ಆಯ್ತೀನಿ. ನಿಂಗೆ ಯಾಕೆ ಬೇಕು? ನಾನು ಎಲ್ಲಷ್ಟು ಕೇಳ್ಬೇಕಷ್ಟೇ.
ಏ, ಸೂರ್ಯಲೋಕಕ್ಕೆ ಹೋಗೋಷ್ಟ್ರಲ್ಲಿ ನಿನ್ನ ಸುಟ್ಟಿ ಬಸ್ ಮಾಡ್ಬಿಡ್ತಿ, ಬೇಡ. ಹ್ಞೂ, ನನ್ನ ಜೊತೆ ಕಾರು ಮದುವೆ ಆಗಿ ಸಂಸಾರ ಮಾಡು. ಹ್ಞೂ, ಚೆನ್ನಾಗಾರು ಇರ್ತಿ. ಈ ಚಿಕ್ಕಣ್ಣ ಚಿಕ್ಕಣ್ಣ.
ಅದೆಲ್ಲ ಸರಿ, ನಾನು ನಿನ್ನ ಮದುವೆ ಆದ್ರೆ ನೀನ್ ಏನಂತ ಕರಿಬೇಕು? ಅಣ್ಣ ಅಂತ ಕರಿಬೇಕಾ, ಇಲ್ಲ ಚಿಕ್ಕಣ್ಣ ಅಂತ ಕರಿಬೇಕಾ, ಇಲ್ಲ ದೊಡ್ಡಣ್ಣ ಅಂತ ಕರಿಬೇಕಾ, ಇಲ್ಲ ಅಣ್ಣ ಅಂತ ಕರಿಬೇಕಾ? ಯಾವ್ದು ಕರಿಬೇಕು ನೀನ?
ನಾನು ಈ ಆ್ಯಂಗಲಿಂದ ಯೋಚನೆ ಮಾಡಿಲ್ಲಲ್ಲ. ಈಕೆ ನನ್ನ ಏನಂತ ಕರಿತಾಳ? ಅಣ್ಣ ಅಂತ ಕರಿಬೇಕಾ, ಚಿಕ್ಕಣ್ಣ ಅಂತ ಕರೆದ್ರೆ ಅಣ್ಣ, ಈ ಕಡೆಯಿಂದನೂ ಅಣ್ಣ, ಎಲ್ಲರೂ ಅಣ್ಣ ಅಣ್ಣ ಅಂತಾರೆ. ಹಂಗಾರೆ ನಾನು ಮದುವೆ ಆಗೋದು ಯಾವಾಗ? ಆಮ್ಯಾಗ ಇನ್ವಿಟೇಷನ್ ಕಾರ್ಡಲ್ಲಿ ಚಿಕ್ಕಣ್ಣ ವರ್ಸಸ್ ಲಕ್ಷ್ಮಕ್ಕ ಅಂತ ಹಾಕ್ಬಿಟ್ರೆ ಅಣ್ಣನ ಮದುವೆ ಆಯ್ತಾಳೆ ಏನಕ್ಕಿಲ್ವೇ? ಏನಿದು ಒಂದು ಅರ್ಥ ಆಗೋಲ್ದು. ಆಕಿ ಬೇಡ, ನಾನು ನೋಡು ರಂಗಣ್ಣ ರಂಗಣ್ಣ ಇವನಿ, ನನ್ನನ್ನು ಮದುವೆ ಆಗ್ಬಿಡು. ನಾನು ನೀನು ಚೆನ್ನಾಗಿ ನೋಡ್ಕೊಂತೀನಿ. ನಿಮ್ಮ ಅಕ್ಕನ ನಿನ್ನ ಇಬ್ರಿಗೂ ಭಾಳ ಕೊಟ್ಟು ಜೀವನ ಪರ್ಯಂತ ನಿಮ್ಮನ್ನ ಒಂದು ಕಸನೂ ಎತ್ತಕಕ್ಕೆ ಬಿಡೋಕ್ಕಿಲ್ಲ. ನಾನಾ ಕಸ ಎತ್ತಾಕ್ತೀನಿ, ನಾನಾ ಬಂಡೆ ತಿಕ್ತೀನಿ, ನಾನಾ ಪಾತ್ರೆ ತೊಳಿತೀನಿ, ನಾನಾ ಕಸ ಗುಡ್ಸಿ ಒರೆಸ್ತೀನಿ, ಎಲ್ಲ ಕೆಲಸ ನಾನಾ ಮಾಡ್ತೀನಿ.
ಅವೆಲ್ಲಾನು ಮಾಡ್ತೀಯ ಏನಂದ್ರ ಸುಮ್ಕ ಸೀರೆ ಉಟ್ಕೊಂಡ್ಬಿಡು. ಸೀರೆ ಉಟ್ಕೊಂಡು ಎಲ್ಲ ಮಾಡು. ಇನ್ಯಾರು ಬೇಡ ಅಂದ ಸೀರೆ ಉಟ್ಕೊಂಡು ಮಾಡ ಮಾರಾಯ, ಮಾಡು. ಹ್ಞೂ, ಸೀರೆ ಉಟ್ಕೊಂಡು ನಲ್ಕೊಂಡ್ ಮಾಡು.
ನನಗೆ ಈ ಥರ ಎಲ್ಲ ಮಾತಾಡೋದು ಸರಿ ಕಾಣಕ್ಕಿಲ್ಲ. ನಾನು ಗೊತ್ತು ತಾನೇ ರಂಗಣ್ಣ ಹೆಂಗ ಅಂತೇಳಿ. ರಂಗ ಇವನ ಹತ್ರ ಗೊತ್ತೈತಿ.
ನೀನು ರಂಗಣ್ಣ ಅಲ್ಲ, ರಾಮು. ಹ್ಞೂ, ಮರ್ತುಬಿಟ್ಟೇನ? ಹಾ, ನಿಮ್ಮವ್ವ ಅದೇನಂತ ಇಟ್ಬಿಟ್ಟವಳ ನೀನು. ನಿಮ್ಮ ಅಪ್ಪನ ಹೆಸರು ರಂಗಣ್ಣ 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 ಅಂತ ಇಟ್ಕೊಂಡು ರಂಗಣ್ಣನ ಮಗ ರಂಗಣ್ಣನ ಮಗ ಅಂತ ಕರೆದು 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 ನಿನ್ನ ಹೆಸರೇ ರಂಗಣ್ಣ ಮಾಡ್ಕೊಂಬಿಟ್ಟಿತ್ತು ನಿನ್ ಜನ್ಮಕ್ಕ.
ಲೇ ಲೇ ಚಿಕ್ಕಣ್ಣ, ನೀನು ಅಳ್ಬೇಡ್ಲೇ, ನೀನು ನಗ್ಬೇಡ್ಲೇ, ನನ್ನ ಮುಂದೆ ನಗ್ಬೇಡ ನೀನು. ನನಗೂ ನಿನಗೂ ಪೈಕ್ ಪಟ್ಟಿ ಬಿದ್ದುಬಿಡ್ತಾವ ನೋಡು, ಜಗ್ಳನೇ ಆಗ್ಬಿಡ್ತಾವ. ನೋಡಕ ಕಟ್ಟಿಸ್ತನವಾಗಿದ್ರೆ ಸಾಲ್ದಲೇ, ಡುಮ್ಮಣ್ಣಂಗಿದ್ರೆ ಸಾಲ್ದು. ಬಾಯ್ಲಿ ಮುಂದಕ್ಕ ಬಾಯ್ಲಿ, ಇಬ್ರು ಪೈಪೋಟಿ ಏನೋ ದೊಡ್ಡ ದೊಡ್ಡ ಜಗಳನೇ ಮಾಡಮ್ಮ ಬಾ, ಡಿಸ್ಕೋ ಡಿಸ್ಕೋ ಮಾಡಮ್ಮ ಬಾ. ಎಲ್ಲ ಕೊನೆ ನನ್ನ ಜೊತೆಗ ಜಗಳ ಮಾಡ್ತೀನಿ ನೀನು? ನಾನು ಗೊತ್ತು ತಾನೇ ರಾಮ ಎದ್ರದೇ ಇಲ್ಲ, ಬಗ್ಗದೇ ಇಲ್ಲ.
ಅಲ್ಲ ಅಲ್ಲ, ಇಬ್ರು ಫೈಟ್ ಚಂದ ಮಾಡ್ತೀರಾ, ಮಾಡ್ತೀರಾ, ಮಾಡ್ರಿ ಮಾಡ್ರಿ ಮಾಡ್ರಿ. ತಗೋ, ಟಿಶು ಟಿಶು ಟಿಶು.
ಅಯ್ಯೋ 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 ಚಿಕ್ಕಣ್ಣ, ನೀನಿರಲ್ಲ ಅವ್ನು ಡುಮ್ಮಣ್ಣ ಜೊತೆಗೆ ಜಗಳ ಮಾಡಕ್ ನಿಂತಿ. ಬಿಡಲ್ಲ ಬಿಡಲ್ಲ, ಬಡ್ದು ಬಿಡಲ್ಲ ಬಿಡಲ್ಲ.
ಏ ಅತ್ತೆ ಅನ್ಸ್ಕೊಂಡ್ರೆ ಮುತ್ಕಿ, ಸುಮ್ಮನೆ ನಿಂತ. ಫೈಟ್ ನೋಡು ಮತ್ತೆ ಫೈಟ್. ಇಬ್ರು ಜಗಳ ಮಾಡಕತ್ತಾನೆ. ಈ ಮಗ ಕೆಳಕ್ ಬೀಳ್ತಾನೆ ಸುಮ್ಕಿರು. ಈ ಸೋಮು ಇದು ರಾಮು ಸರಿಯಾಗಿ ಎತ್ತ ಬಡಿತಾನೆ ಸುಮ್ಕಿರು.
ಓಲೋಲೋಲೆ, ನೋಡ್ದ ಏನ್ ಮುತ್ಕಿ ಪತ್ಕಿ ಅಂತೀಯ? 10 ವರ್ಷದಿಂದ ನಿಮ್ಮ ಅವ್ವ ಸತ್ತಾಗ 12 ವರ್ಷದಿಂದ ಪಿಳ್ಳೆ ಪಿಳ್ಳೆ ನೀನು. ನಾನು ಹೇಳ್ದಂಗೆ ಅತ್ತೆ ಅತ್ತೆ ಅಂತಿದೆ. ಮರ್ತೈತೆ. ಇವತ್ತು ನನ್ನ ಮುತ್ಕಿ ಅಂತಿ, ಏನ್ ನಾಚ್ಕಿಲ್ದೋಳ ನಾನು ನಿಮ್ಮ ಅತ್ತೆಲೆ.
ನಮ್ಮವ್ವ ಸತ್ತಾಗ್ಲೇ ಒಂದ್ ಲೆಕ್ಕ, ಇವಾಗ್ಲೇ ಒಂದ್ ಲೆಕ್ಕ. ನಮ್ಮವ್ವ ಇಲ್ದೇದಾಗ ಈಗೇನ್ ಮಾತಾಡ್ತಿ? ನಮ್ಮವ್ವ ಇಲ್ದೇ ಇದ್ದಾಗ ನೀನ್ ಕೊಟ್ರ ನೋವು ಒಂದ ಎರಡ? ನಮ್ಮಪ್ಪ ಅಯ್ಯೋ ಇರು, ಹಾ ನನ್ನ ಹೆಂಡತಿ ಮನೆಯವ್ರು ಚೆನ್ನಾಗಿ ನೋಡ್ಕೊಂತಾರೆ ಅನ್ಬಿಟ್ಟು ನಮ್ಮನ್ನ ಕರ್ಕೊಂಬಂದು ಮಟ್ಟಿ ಹಾಕ್ಬಿಟ್ಟದಕ್ಕೆ ಒಳ್ಳೆ ಮರ್ಯಾದೆನ ಕೊಟ್ಟಿದ್ದಲ್ಲವ. ಅದಕ್ಕೆಲ್ಲ ನಮ್ಮಪ್ಪ ಹೊರಗಡೆ ಕರ್ಕೊಂಬಂದು ಇಷ್ಟು ರಾಯಲ್ ಆಗಿರೋದು.
ಮ್ಯಾಲಿದ್ದನು ಕೆಳಗೆ ಬರ್ಬೇಕು, ಕೆಳಗಿದ್ದನು ಮ್ಯಾಕ್ ಹೋಗ್ಬೇಕು, ಮೆರಿ ಬ್ಯಾಡ್ಲಿ. ನಾವೇನು ನಿನ್ನ ಹಾಕಿ ತಳ್ಳಿದ್ದಿಲ್ಲ ಹೊರಕ. ನೀನೇ ನನ್ನ ಮಗ ಅವತ್ತಿನ ನಿನಗೆ ಇಷ್ಟಪಟ್ಬಿಟ್ಟು ಬಿಟ್ಬಿಟ್ಟ ಅಂತೇಳಿ ದೂರ ಬಂದಿದ್ದು ಮರ್ತೋಗ್ಬಿಟ್ಟ ಚಿಕ್ಕ ವಯಸ್ಸಿಂದೆಲ್ಲ.
ಅದಕ್ಕೆ ಅಲ್ವಾ ಒಬ್ಬ ಮಗ ಕಂಬಿ ಎಣಿಸ್ತಿರೋದು ಜೈಲಕ್ ಹೋಗಿ. ಹಾ, ಅಂತ ಮಾಡ್ ಮಾಡ್ ಮಾಡಿ ಜೈಲಕ್ಕ 1 2 3 4 ಅಂತ ಎಣಿಸ್ತಿರೋದು. ಮ್ಯಾಗಿದ್ದವ್ರು ಕೆಳಗ್ ಬರ್ಲೇಬೇಕು. ಅದಕ್ಕೆ ನೀನ್ ಮ್ಯಾಗಿದ್ದವ್ರು ಕೆಳಗ್ ಬಂದು ನಾವು ಕೆಳಗಿದ್ದವ್ರು ಮ್ಯಾಕ್ ಹೋಗಿವಿ ನೋಡ್ದಾ?
ಮಾತಾಡಲೇ ಬುಡ್ಡಿ ಮಗನ, ನನಗ ಬಡಿಯಪ್ಪತಿ. ನಾನು ಗೊತ್ತಲ್ಲ ಚಿಕ್ಕಣ್ಣ, ಬಗ್ಗದೇ ಇಲ್ಲ. ಬಿಡಲೇ ಬಿಡಲೇ ಬುಡ್ಡಿ ಮಗನ ಬಿಡಲೇ, ನೀನ್ ನೋಡು ಎತ್ತಿ ಒಗದು ಬಿಡ್ತೀನಿ ಕೆಳಕ. ನನ್ನ ಹತ್ರ ಅಷ್ಟು ಪವರ್ ಐತಿ, ಪವರ್ ಪವರು.
ಅಲ್ಲ, ನನ್ನ ಮಗ ಜೈಲಕ್ಕೆ ಹೋಗಿರೋದು ಏನು ಆಡ್ಕೊಂಡಾಗಿತ್ತಲ್ಲ, ಏನೋ ಒಂದು ಚಿಕ್ಕ ಕೇಸಲ್ಲಿ ಹೋಗ್ಬಿಟ್ಟವನಪ್ಪ. ಯಾರೋ ಕೊಲೆ ಮಾಡ್ಬೇಕಾದ್ರೆ ನಿಂತು ಬಿಟ್ಟಿದ್ದ, ಅದಕ್ಕೆ ಹೋಗೋಣ. ಅದನ್ನ ಏನು ಆಡ್ಕಂತಾಳ ಅಬ್ಬಬ್ಬಬ್ಬಬ್ಬ.
ರಾಮು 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 ರಾಮು, ಎತ್ತೋಗಿ ಅವನ್ನ, ಎತ್ತೋಗಿ. ಚಿಕ್ಕಣ್ಣ ಚಿಕ್ಕಣ್ಣ ಕೆಳಗಡೆ ಪಾತಾಳಕ್ಕೆ ಹೋಗ್ಬಿಡ್ಬೇಕು ಆ ಥರ ಹೋಗಿ ಹೋಗಿ ಹೋಗಿ.
ನನ್ನ ಮಗ ಚಿಕ್ಕಣ್ಣನೇ ಆಗಿರ್ಬೋದು ಕಣೆ. ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ಮುದ್ದೆ, ಜೋಳದ ಮುದ್ದೆ, ಶೇಂಗಾ ಚಟ್ನಿ ಎಲ್ಲ ತಿನ್ಸು ಕಡಕ್ಕಾಗಿ ಮಾಡಿವ್ ನೀಲೇ. ನನ್ನ ಮಗನ ಏನು ನಡ್ಕಂತಿ? ದೊಡ್ಡ ಮಗನ ನಡ್ಕಣಂಗ ಚಿಕ್ಕ ಮಗನ ನಡ್ಕೊಳಕ್ಕಾಗಿಲ್ವೇ? ನೋಡು ನನ್ನ ಮಗ ಹೆಂಗ ಅಂತ. ಅವನು ರಾಮನ ಹೆಂಗೆತ್ತಿ ನಿನ್ನ ಮ್ಯಾಕ್ ಹೋಗಿಬೇಕು ಫಸ್ಟು.
ಅಯ್ಯೋ ಅಯ್ಯೋ ಅಯ್ಯೋ, ದಂಡ ಪಿಣ್ಣ ಮಗನ, ನೀನೇನು ಸಕ್ತಿವಂತ ಕಣೋ. ಆ ಚಿಕ್ಕಣ್ಣನ ಎತ್ತಿ ನೆಲಕ್ಕೆ ಹೋಗೋದು ಬಿಡ್ತಿ ಅನ್ಕೊಂಡ್ರೆ ನೀನೇನಲ್ಲ, ನೀನೇನು ಮುರ್ಕೊಂಡ್ ಬಿತ್ತಲ್ಲೋ. ಅಯ್ಯೋ, ಸೋಮನ ರಾಮನ ನಿನ್ ಹೆಸರು ರಾಮ ರಾಮ. ಹ್ಞೂ, ನಮ್ಮ ಅಣ್ಣನ ಹೆಸರೇ ಬರುತ್ತಾ ನೋಡು ನನ್ನ ಬಾಯಕ್ಕ. ಅಯ್ಯೋ ಮೂದೇವಿ, ನೀನೇನೋ ಸಕ್ತಿವಂತ ಅನ್ಕೊಂಡಿದ್ನಲ್ಲೋ, ನಮ್ಮ ಅಕ್ಕನ ಮೈಯಾಗಿರೋ ಶಕ್ತಿನೂ ನಿನ್ಗಿಲ್ವಲ್ಲೋ.
ನಮ್ಮ ಅಕ್ಕನ್ ಹೆಂಗೋ ಸಾಕ್ತೀಯ ನೀನು ಅಲ್ಲಿ ಕಟ್ಟನ್ ಮಗನ. ನಮ್ಮ ಅಕ್ಕಂಗೆ ಇವಾಗ್ಲೇ ಹೋಗಿ ಹೇಳ್ತೀನಿ, ನಿನ್ ಗಂಡಿಂಗ್ ಬಿದ್ದ ಗಂಡ ಆಗೋನು ಅಂತ ಹೇಳಿ ಇವಾಗ್ಲೇ ಹೋಗಿ ಹೇಳ್ತೀನಿ.
ಓ, ನನ್ನ ಮಗುಗೆ ಯಾರಲ್ಲ ಹಿಂಗ್ ಹೊಡ್ದಿರೋರು? ಅಯ್ಯೋ, ನನ್ನ ಮಗ ಏನೇ ಕೆಳಕ್ ಬಿತ್ತವನೇ? ಲೋ ರಾಮು, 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 ಏನಾಯ್ತಲ್ಲ ನಿನ್ಗ? ಅಯ್ಯೋ ನನ್ನ ಮಗನೇ, ಯಾರೆಲ್ಲ ಹಿಂಗ್ ಹೊಡೆದೋರು?
ನಾನೇ ಎತ್ತೊಗೆದಿದ್ದು. ನನ್ಗ ಬತ್ತಾನ, ನನ್ಗ ಬತ್ತಾನ, ನಿನ್ನೆ ಎತ್ತೊಗಿತೀನಿ ಏನ್ಬಿಟ್ಟು ಕೈ ಮುರಿಯಕ್ ಗೊತ್ತಾನ. ಹಾಂ, ಈ ಚಿಕ್ಕಣ್ಣ ಅಂದ್ರೆ ಏನು ತಿಳ್ಕೊಂಬಿಟ್ಟವನೆ? ಓ, ತಗ್ಗದೇ ಇಲ್ಲ, ಬೊಗ್ಗದೇ ಇಲ್ಲ ಈಗಿತ. ಹಾಂ, ಏನು ನನ್ನ ಆಡ್ಕೊಂಬೋದು ಮಾಡ್ಬೋದು ಅಂತ ಮಾಡಿದ್ದೇನೆ ನಿಮ್ಮ ಮಗ? ಅದಕ್ಕೆ ಮ್ಯಾಗಿಂದ ಒಂದ್ಸಲ ಕೆಳಕ್ಕೆ ಹೋಗದೆ ಕೆಳಕ್ಕೆ ಬಿತ್ಕೊಂಡ ಅಷ್ಟೇ.
ಥೂ, ನಿನ್ ಜನ್ಮಕ್ಕ ನೀನು ಒಬ್ಬ ಮಗ ನಿಂಜ. ಹಾ, ಅವ್ನು ನೋಡಲ್ಲ ಏಡ್ ಸಕ್ತಿವಂತ ಆಗವನೆ. ಅವ್ನು ಹೆಂಗಲ್ಲ ಹೋಗದ, ನೀನ್ ನೋಡಲ್ಲ. ಅಯ್ಯೋ ದಂಡ್ಪಿಂಡ್ ನನ್ನ ಮಗನ, ನಾಲ್ಕು ರೊಟ್ಟಿ ತಿಂತಿಲೇ, ನಾಲ್ಕು ರೊಟ್ಟಿ ನಾಲ್ಕು ಮುದ್ದೆ ತಿಂತೀಯ, ಜೋಳದ ಮುದ್ದೆಯ ನಾಲ್ಕು ಮುದ್ದೆ ಕಡ್ಕೊಂಡು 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 ತಿಂತಿ. ನಿಂಗೆ ಏನಾಗ ಬಂದಿರೋದು ರೋಗ? ಹಾ, ಅವನು ನೆತ್ತೊಗ್ಯಕ್ಕೇನೋ ಬಂದಿದ್ದು ರೋಗ ನಿನ್ಗೆ.
ಅಲ್ಲ ಲಕ್ಷ್ಮಿಯವರೇ, ಕಟ್ಟ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಪ್ರೀಸ ಹುಡುಗಿರಲ್ಲ, ಲೈಲಾ ಮಜ್ನು ಆಗಲ್ಲ. ನಂಗ ಅಂತ ನೀವು ಸಿಕ್ಕದ ಮ್ಯಾಗ ಯಾವುದೇ ಕಾರಣಕ್ಕೂ ನಾವು ಬಿಡಕ್ಕಿಲ್ಲ, ತಿಳ್ಕೊಂಬಿಡ್ರಿ. ಚಿಕ್ಕಣ್ಣ, ಆ ಲಕ್ಷ್ಮಿಯವ್ರು ಯಾವತ್ತಿದ್ರು ನಮ್ಮವರು, ಚಿಕ್ಕಣ್ಣ ಯಾವತ್ತಿದ್ರು ನಿಮ್ಮವರು.
ಯಾಕೆ ಸೊಸೆ ಮುದ್ದು ಓಡಕತ್ತಿ? ನಿಂತ್ಕ ನಿಂತ್ಕ. ಮ್ಯಾಗಿದ್ದವ್ರು ಕೆಳಗೆ ಬರ್ಬೇಕು, ಕೆಳಗಿದ್ದವ್ರು ಮ್ಯಾಗ ಹೋಗ್ಬೇಕು. ಹಾ, ಕೆಳಗ ದುರಾಂಕರದಲ್ಲಿ ದ್ರುಮ್ ಮುಖ್ಯೂನಿ ಅಂತ ಮೆರೆದವರೆಲ್ಲ, ನಮಿಸೆ ಕಟ್ಟಿ ಮೆರೆದವರೆಲ್ಲ ಮಣ್ಣಾದರು. ಏ ಬುಲ್ಬುಲ್, ನನ್ನ ಮಗ ಕರೆಯಕತ್ತಾನ, ನಿಂತ್ಕೊಳಕಿಲ್ವಾ?
ಓ, ತಾಯಿ ತಕ್ಕಂಗ್ ಮಗ, ಮಗನ್ ತಕ್ಕಂಗ್ ಅವ್ವ. ಹಾ, ನಾನು ನಿನ್ನನ್ನ ನಿಮ್ಮ ಮಗನ ಮದುವೆ ಆಗೋದು ಈ ಜನ್ಮದಾಗ ಬರ್ದಿಟ್ಕೊಂಡ್ಬಿಡು. ನಾನು ಆಗಕ್ಕಿಲ್ಲ. ನಮ್ಮ ಅಪ್ಪಂಗ ಹೇಳ್ತೀನಿ ಇದು ವಿಚಾರನ, ನಮ್ಮ ಅಪ್ಪಂಗ ಹೇಳ್ತೀನಿ.
ಆಗ್ಲೇಬೇಕು, ನನಗಿಂತ ಒಳ್ಳೆ ಹುಡುಗ ಸಿಗ್ತಾನೆ ಲಕ್ಷ್ಮಿ ನಿಂಗ. ನಾನೇ ನಿನ್ ಸುರಸುಂದರಾಂಗ. ನೋಡಿಲ್ಲಿ ನೋಡಿಲ್ಲಿ, ಏಟ್ ಚಂದಿನಿ ಚಿಕ್ಕಣ್ಣ, ತಗ್ಗದೇ ಇಲ್ಲ.
ಯಪ್ಪ, ಫಸ್ಟ್ ನಮ್ಮ ಅಪ್ಪಂಗ ಹೇಳ್ತೀನಿ, ನಿನಗೂ ನಿಮ್ಮ ಅವಂಗ ನಿಮ್ಮ ಅಪ್ಪಂಗೆ ಹೇಳ್ತೀನಿ. ಹಾ, ಅವನು ಮಾವನ್ನ ಎಡ್ತೇವಳಲ್ಲ ಆಕಿ ಆಕಿನೂ ಗಾಯತ್ರಮ್ಮನವ ಮತ್ತೆ ಅವ್ರ ಮಗ ಚಿಕ್ಕಣ್ಣನು ಹಿಂಗ್ ಮಾಡ್ದ ಬುಟ್ಟ ಅಂತ ಹೇಳ್ತೀನಿ. ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ನಿಮ್ಮಿಬ್ರು ಕೊಂದಿಸ್ಬಿಡ್ತೀನಿ ನಮ್ಮ ಅಣ್ಣಂಗೂ ಮತ್ತೆ ನಮ್ಮ ಅಪ್ಪಂಗೂ ಹೇಳಿ.
ಇದು ಯಾವ್ದೋ ಎಳೆ ಮಗ ಕಣವೋ, ಈಕಿನ ಮದುವೆ ಆಗು ಮದುವೆ ಆಗು ಅಂತ ಹೇಳ್ತಿಲ್ಲವೋ. ಆಕಿ ನೋಡ, ಅವ್ರ ಅಪ್ಪಂಗೆ ಹೇಳ್ತಾಳಂತೆ, ಎಳೆ ಮಗ ಎಳೆ ಮಗ, ಹೆಣ್ಮಗ ಹೆಣ್ಮಗ.
ನೋಡ್ಕಂತೀನಿ ಕಣಲೋ, ನಿನ್ನ ನಿಮ್ಮ ಅವನು ಒಂದ್ ಕೈ ನೋಡ್ಕಂತೀನಿ ಕಣಲೋ. ಹಾ, ನಿಮ್ಮ ಅಪ್ಪಂದು ಜಾಗ ಅನ್ಕೊಂಡ್ಬಿಟ್ಟಿ ಏನ? ಓಹೋ, ನೋಡ್ಕಂತೀನಿ ನಿಮ್ಮ ಅವನ್ನ ನಿನ್ನುವೇ. ಸುಮ್ಮನೆ ಬಿಡಕ್ಕಿಲ್ಲ ಕಣಲೋ, ಸುಮ್ಮನೆ ಬಿಡಕ್ಕಿಲ್ಲ.
ಇನ್ನ ಹತ್ರ ಬರ್ಲಾ ನಾನು ನಮ್ಮ ಅವನ್ವಿ? ಇನ್ನ ಹತ್ರ ಬರ್ಬೇಕಾ? ಬರ್ಲಾ ಬರ್ಲಾ? ನೋಡ್ಕಂತೀನಮ್ನ ನೋಡ್ಕಂತೀನಮ್ನ. ನೋಡು ಒಂಚೂರು, ಇನ್ನೊಂಚೂರು ನೋಡ, ಇನ್ನೊಂಚೂರು ನೋಡು, ಹತ್ರದಿಂದ ನೋಡು. ನಾನು ನಮ್ಮವ್ವ. ಹಾಂ, ನಮ್ಮವ್ವ ಗಾಯತ್ರಿ, ನಾನು ಚೂರು ಚಿಕ್ಕ, ನಮ್ಮಪ್ಪ ಗೌಡ ಗೌಡ ಗೌಡ.
ನೀವು ನಿಮ್ಮವ್ವ ನಿಮ್ಮಪ್ಪ ಎಲ್ಲ ಲೌಡ್ರು ವಂಶದವ್ರಲೇ, ಲೌಡ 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 ನೀನು.
ನಿಂತ್ಕೊಬಿಡತ್ತದ ನಿನ್ಗೆ ಐತಿ. ಹಾಂ, ಬಡ್ದಿನಂದ್ರ ನೋಡ. ಹಾಂ, ಓಲಿ ಬಿಡು, ಅತ್ತೆ ಮಗಳು ಹೆಂಗೋ ಇಷ್ಟಪಡುವ ಅಂತಂದ್ರ ನಾಟಕ ಮಾಡ್ತೀಯೇನ ನೀನು? ಯಾವತ್ತಿದ್ರು ನನ್ನೋಳು, ನಾನು ಯಾವತ್ತಿದ್ರು ನಿನ್ನೋನು. ಬರ್ಕೊಂಬಿಡು ಪೇಪರ್ ಮ್ಯಾಗ, ಬಾಂಡ್ ಪೇಪರ್ ಮ್ಯಾಗ ಬರ್ಕೊಂಬಿಡು. ಹ್ಞೂ, ಈ ಚಿಕ್ಕಣ್ಣ ಯಾವತ್ತಿದ್ರು ಈ ಲಕ್ಷ್ಮಿ ಕಡೆಗೆ ತಿಳ್ಕೊಂಬಿಡು.
ಅಲ್ಲ ಕಣಲ್ಲ, ನನ್ನ ಮಗನ ಹಿಂಗೆ ಹೊಡೆದು ಉಂಡ್ರು ಸಿಯಲ್ಲ. ನನ್ನ ಮಗಂಗೆ ಯಾರು ಕಟ್ಕೊಡ್ತಾರ? ಹಾಸ್ಪಿಟ್ಲಕ್ಕ ಕರ್ಕೋಗಿ ತೋರಿಸ್ಬಿಟ್ರೆ ಸರಿ, ಇಲ್ಲ ಅವನ ಅಪ್ಪನ ಮಗನು ಮುಟ್ಲಿಲ್ಲ ಅನ್ಸ್ಬಿಡ್ತೀನಿ. ಗೊತ್ತು ತಾನೇ ಈಕಿ ಹೆಂಗ ಜಗಳ ಮಾಡ್ತಾಳಂತೇಳಿ.
ಚಿಕ್ಕಣ್ಣ ತಗ್ಗದೇ ಇಲ್ಲ, ಅದೇನು ಮಾಡ್ಕಂತೀಯ ಬಗ್ಗದೇ ಇಲ್ಲ, ಅದೇನು ಮಾಡ್ಕಂತೀಯ ಮಾಡ್ಕೋವಾಗ ಮಮ್ಮ. ನೀನಲ್ಲ, ನಿಮ್ಮಪ್ಪ ಅಲ್ಲ, ನಿನ್ನ ಗಂಡ ಬಂದು ಹೇಳಿದ್ರು ನಾನು ಕೇಳಕ್ಕಿಲ್ಲ. ಏನೇ ಆದ್ರೂ ಈ ಚಿಕ್ಕಣ್ಣ ಹೇಳ್ದಂಗೆ ಕೇಳ್ಬೇಕು. ಹಾಂ, ನಿನ್ನ ಮಗ ಹೆಂಗೆ ಬಂದ? ಅಕಸ್ಮಾತ್ ನಾನು ಕೊಡ್ದು ನಂಗೇನಾರು ರೇಟ್ ಆಗಿದ್ರೆ ನೀನು ಮಾಡಿಸ್ಕೊಡ್ತಿದ್ದ? ಇಲ್ಲ ತಾನೇ? ಹಂಗೆ ಹುಡುಗರು ಹುಡುಗರು ಆಡ್ಕಂತಿರ್ತಾವ, ಬಿಟ್ಬಿಡು ಅಷ್ಟೇ. ನೀನೇನು ಮದರ್ ಅವರಿಬ್ರದ್ದು ನೋಡ್ಕೊಂಡು, ಅಯ್ಯೋ ನಿನ್ನ ಕೈ ಮ್ಯಾಕೆ ಏನು ಬರಕಿಲ್ಲ. ಅಪ್ಪಂಗೆ ನಾನು ಮೊದಲೇ ಹೇಳ್ತೀನಿ ಬಾ. ಈ ಚಿಕ್ಕಣ್ಣ ಬಗ್ಗದೇ ಇಲ್ಲ. ನಡಿ ನಡಿ ನಡಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.